ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮಾರ್ಚ್ 7. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನಮ್ಮ ನಾಡಿನ ಹೆಮ್ಮೆಯ ಮಹಾರಾಣಿ ಕೆಂಪನಂಜಮ್ಮಣ್ಣಿ ವಾಣಿವಿಲಾಸ ಸನ್ನಿಧಾನ ಅವರ ದಿನಾಚರಣೆಯನ್ನು ಮೈಸೂರಿನ ಅಗ್ರಹಾರ ವೃತ್ತದಲ್ಲಿ KARNATAKA ಸೇನಾಪಡೆ ವತಿಯಿಂದ ಅಮ್ಮನವರ ಭಾವಚಿತ್ರಕ್ಕೆ ಅಖಿಲ KARNATAKA ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷರಾದ ಸಿಜಿ ಗಂಗಾಧರ್ ಅವರು ಪುಷ್ಪಾರ್ಚನೆ ಮಾಡಿ ಹಾಗೂ ಸಿಹಿ ವಿತರಣೆ ಮಾಡುವ ಮೂಲಕ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದ ಡಾಕ್ಟರ್ ರಘುರಾಮ್ ಕೆ ವಾಜಪೇಯಿ, KARNATAKA ಸೇನಾಪಡೆಯ ಜಿಲ್ಲಾಧ್ಯಕ್ಷರಾದ ತೇಜೇಶ್ ಲೋಕೇಶ್ ಗೌಡ, ಡಾಕ್ಟರ್ ಪುಷ್ಪ ಎಂ ಅಯ್ಯಂಗಾರ್, mysuru ಜಿಲ್ಲಾ ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಸುರೇಶ್ ಗೋಲ್ಡ್, ಪ್ರಭುಶಂಕರ್, ಕುಮಾರ್ ಗೌಡ, ಅಮರ್ನಾಥ್ ರಾಜೇ ಅರಸ್, ಅಂಬಾ ಅರಸ್, ಡಾಕ್ಟರ್ ಮೊಗನಾಚಾರ್, ಲತಾ ರಂಗನಾಥ, ಶಿವಲಿಂಗಯ್ಯ, ಪ್ರಜೀಶ್, ಲಕ್ಷ್ಮಿ, ಭಾಗ್ಯಮ್ಮ, ನೇಹ, ಪದ್ಮ, ಭಾಗ್ಯ, ಮಂಜುಳಾ, ಹನುಮಂತಯ್ಯ, ರಬೀಶ್, ಶ್ರೀನಿವಾಸ್, ದರ್ಶನ್, ಮಹದೇವ್, ಆರ್ ಪ್ರಮೋದ್, ಗಣೇಶ್, ಪ್ರಸಾದ್, ಪ್ರಭಾಕರ್ ಕುಮಾರ್, ವಿಷ್ಣುರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಹಾರಾಣಿ ಕೆಂಪನಂಜಮ್ಮಣ್ಣಿರವರಿಗೆ, ಮಹಾರಾಣಿ ಕೆಂಪನಂಜಮ್ಮಣ್ಣಿರವರಿಗೆ, ಕಟ್ಟೆ ಕಟ್ಟಿದ ಕೆಂಪನಂಜಮ್ಮಣ್ಣಿಯವರಿಗೆ, ಮಹಾರಾಣಿ ಕೆಂಪನಂಜಮ್ಮಣ್ಣಿರವರಿಗೆ, ಮಹಾರಾಣಿ ಕೆಂಪನಂಜಮ್ಮಣ್ಣಿರವರಿಗೆ, ಮಹಾರಾಣಿ ವಾಣಿ ವಿಲಾಸ ಸನ್ನಿಧಾನದವರಿಗೆ, ವಾಣಿ ವಿಲಾಸ ಸನ್ನಿಧಾನದವರಿಗೆ, ಮಹಾರಾಣಿ ಕೆಂಪನಂಜಮ್ಮಣ್ಣಿರವರಿಗೆ.
mysuru ಸಂಸ್ಥಾನದ ರಾಜಮಾತೆ, ಬಹುಶಃ ಯದುವಂಶದಲ್ಲಿ ರಾಜಮಾತೆ ಅಂತ ಹೇಳಿದ್ರೆ ಕೆಂಪನಂಜಮ್ಮಣ್ಣಿ ವಾಣಿವಿಲಾಸ ಸನ್ನಿಧಾನ ಅವರ ಹೆಸರೇ ಯಾವತ್ತೂ ಶಾಶ್ವತವಾಗಿ ಉಳಿದಿರುವಂಥದ್ದು, ಮುಂದೆ ಉಳಿಯುವಂಥದ್ದು. ಹೇಗೆ ರಾಜರ್ಷಿ ನಾಲ್ವಡಿಯವ್ರಿಗೆ ನಾವು ರಾಜರ್ಷಿ ಅಂತ ಕರಿತೀವೋ ಹಾಗೆ ರಾಜಮಾತೆ ಅಂತ ಹೇಳಿದ್ರೆ ಕೆಂಪನಂಜಮ್ಮಣ್ಣಿ ವಾಣಿವಿಲಾಸ ಸನ್ನಿಧಾನ ಮಹಾರಾಣಿಯವರೇ ಯಾವತ್ತೂ ಶಾಶ್ವತವಾಗಿ ಉಳಿಯುವಂಥವ್ರು. ಅವರ ಜನ್ಮದಿನೋತ್ಸವ, ಅದರ ಶುಭಾಶಯಗಳನ್ನ ನೆರೆದಿರುವಂತಹ ಎಲ್ಲ ಮುಖಂಡರುಗಳಿಗೆ ಸಲ್ಲಿಸ್ತಾ, ಯಾವತ್ತೂ ಯದುವಂಶದಲ್ಲಿ ನಮ್ಮ ಜೊತೆ ನಾಳೆ ಇವತ್ತು ಮುನ್ನಾ ದಿವಸ ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆನು ಬಹಳ ಸಮಯೋಚಿತವಾಗಿದೆ ಕೆಂಪನಂಜಣ್ಣಿ ವಾಣಿವಿಲಾಸ ಸನ್ನಿಧಾನರವ್ರನ್ನ ನೆನಪಿಸ್ಕೊಳ್ಳುವಂಥದ್ದು. ಯಾಕಂದ್ರೆ ಈ ನಾಲ್ವಡಿಯವರು ಇನ್ನು ಚಿಕ್ಕ ಹುಡುಗ ಇದ್ದಾಗ ಅವರು ಬ್ರಿಟಿಷರು ಅವ್ರಿಗೆ ರಾಜರಾಗಿ ನಿಯುಕ್ತಿಗೊಳಿಸಿದಾಗ ಇನ್ನು ಚಿಕ್ಕ ಹುಡುಗ, ಆಗ ರೀಜೆಂಟನ್ನ ನಾವು ಬ್ರಿಟಿಷರನ್ನೇ ಮಾಡ್ತೀವಿ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ತಾತಯ್ಯನವರು, ಬಹುಶಃ ಗೊತ್ತಿರ್ಬೇಕು ನಿಮಗೆ, ಅವರ ಪ್ರೆಸ್ಗೆ ಹೆಸರು KVV press ಅಂತ ಇಲ್ಲ ಇದೆ ಸಿದ್ದಪ್ಪ ಸ್ಕ್ವೇರ್ ಅಲ್ಲಿ. KVV ಅಂತ ಹೇಳಿದ್ರೆ ಕೆಂಪನಂಜಮ್ಮಣ್ಣಿ ವಾಣಿವಿಲಾಸ ಸನ್ನಿಧಾನ ಪ್ರೆಸ್ ಅಂತ. ಅವರು ರಾಜಮಾತೆ ಅಂದ್ರೆ ಅಷ್ಟು ರಾಜಭಕ್ತಿ ಅವ್ರಿಗೆ. ಆಗ ಆವತ್ತಿನ ಕಾಲಕ್ಕೆ ಅವರೇ ಪತ್ರಿಕೋದ್ಯಮದ ಒಬ್ಬರೇ ಒಬ್ರು ಆವತ್ತಿನ ಕಾಲಕ್ಕೆ ಆಂದೋಲನ ನಡೆಸ್ತಿರೋರು. ಅವರು ಒಂದು ಕೂಗ್ ಹಾಕ್ತಾರೆ, ನೋ ನೋ, ನೀವು ಬ್ರಿಟಿಷ್ನ ರಿಜೆಂಟ್ ಆಗಿ ಮಾಡಕ್ ಸಾಧ್ಯವೇ ಇಲ್ಲ, ಏನಿದ್ರು ನಾಲ್ವಡಿಯವರ ತಾಯಿ ಕೆಂಪನಂಜಮ್ಮಣ್ಣಿ ವಾಣಿವಿಲಾಸ ಸನ್ನಿಧಾನದವನ್ನ ರಿಜೆಂಟ್ ಮಾಡ್ಬೇಕು, ಇಲ್ಲಿ ದೊಡ್ಡ ಆಂದೋಲನ ಆಗ್ಬಿಡುತ್ತೆ ಅಂತ ಬ್ರಿಟಿಷರು ನಡುಗೋಗ್ಬಿಡ್ತಾರೆ. ತಕ್ಷಣ ರೀಜೆಂಟ್ ಆಗಿ ಅವ್ರನ್ನ ನಮ್ಮ ರಾಜಮಾತೆಯವ್ರನ್ನ ನೇಮಕ ಮಾಡ್ತಾರೆ. ರಾಜಮಾತೆಯವರು ಅವತ್ತಿಂದ ಅಷ್ಟೊತ್ತಿಗೆ ಸರಿಯಾಗಿ ಹಳೆ ಅರಮನೆ ಸುಟ್ಟೋಗಿರುತ್ತೆ. ಈ ಹೊಸ ಮನೆ ಇವತ್ತೇನಿದೆ ಹೊಸ ಅರಮನೆ, ಅದನ್ನ ಪ್ರಾರಂಭಿಸಕ್ಕೆ ಹೇಗೆ KRSಗೆ ಕಟ್ಟಬೇಕಾದ್ರೆ ಅವರ ನಗ ನಾಣ್ಯಗಳು ಒಡವೆಗಳೆಲ್ಲ ಕೊಡ್ತಾರೋ ಹಾಗೆ ಇಲ್ಲಿ ಅರಮನೆ ಕಟ್ಟಬೇಕಾದ್ರೆ ಅದಕ್ಕೆ ಪೂರ್ತಿ ಪ್ರೇರಣೆ ನಮ್ಮ ಕೆಂಪನಂಜಮ್ಮಣ್ಣಿ ವಾಣಿವಿಲಾಸ ಸನ್ನಿಧಾನ ಮಹಾರಾಣಿಯವರೇನೆ ಅದಕ್ಕೆ. ಯಾಕಂದ್ರೆ ಒಳ್ಳೆ ವಿಶಾಲವಾದ ಇಡೀ ಪ್ರಪಂಚದಲ್ಲೇ ಇಲ್ಲದೆ ಇರುವಂತಹ ಒಂದು ವಿಶೇಷವಾದ ಅರಮನೆ ಕಟ್ಟಿಸ್ಬೇಕು ಅಂತ ಹೇಳಿ ಅದನ್ನ ಕಟ್ಸಕ್ಕೆ ಪ್ರಾರಂಭ ಆ ಶಂಕು ಶಿಲಾನ್ಯಾಸ ಮಾಡಿದಂಥವ್ರೇ ನಮ್ಮ ರಾಜಮಾತೆಯವರು. ಆವತ್ತು ಅವರು ಹಾಕಿದ ನೋಡಿ ಆ ಶಿಲಾನ್ಯಾಸ ಎಷ್ಟು ಮಟ್ಟಿಗೆ ಇವತ್ತು ಭವ್ಯವಾಗಿ ಇಡೀ ವಿಶ್ವದಲ್ಲಿ ಕಂಗೊಳಿಸಿರುವಂತಹದ್ದು, ಅದಕ್ಕೆ ಕಾರಣ ಅವರೇನೆ. ನಂತರದಲ್ಲಿ KRS ಇರ್ಬೋದು, ಏನೇನು ಬೇಕಾದಷ್ಟು ಮಹಿಳಾ ಎಜುಕೇಶನ್ಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಬಹಳ ದೂರದೃಷ್ಟಿ ಇರುವಂತಹ ಅವರು ಒಬ್ರು ಮಹಾರಾಣಿ ಆಗಿದ್ರು. ಅಂತಹ ರಾಜಮಾತೆಯವರನ್ನ ಇವತ್ತು ನೆನೆಸ್ಕೊಳ್ತಿರುವಂತಹದ್ದು ತುಂಬಾ ಸಂತೋಷದ ವಿಷಯ. ಈ ಸಂದರ್ಭದಲ್ಲಿ ಅವರ ಪ್ರೇರಣೆ ಇವತ್ತಿನ ಆಡಳಿತವರಿಗೆ ಬರಲಿ, ಒಬ್ಬರು ಮಹಿಳೆಯಾಗಿ ಹೇಗೆ ದಿಟ್ಟವಾಗಿ ನಿಂತು ರೀಜೆಂಟ್ ಆಗಿ ಯಾವ ರೀತಿ ಮೈಸೂರು ಸಂಸ್ಥಾನದಲ್ಲಿ ಕೆಲಸ ಮಾಡಿದ್ರು ಅನ್ನೋದು ಇವತ್ತಿನ ಮಹಿಳೆಯರಿಗೆಲ್ಲ ಅದು ಪ್ರೇರಣೆ ಆಗ್ಲಿ ಈ ಸಂದರ್ಭದಲ್ಲಿ ಹೇಳ್ತಾ, ಅವರ ಆಶೀರ್ವಾದ ಎಲ್ಲರೂ ಇಡೀ ನಾಡಿನ ಜನತೆ ಮೇಲೆ ಇರಲಿ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಶುಭಾಶಯಗಳು. ನಮಸ್ಕಾರ.
ಇಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನಮ್ಮ ಮೈಸೂರನ್ನು ಕರೆದಂತಹ ಹೆಮ್ಮೆಯ ಮಹಾರಾಣಿ ಮಹಾರಾಣಿ ಕೆಂಪನಂಜಮ್ಮಣ್ಣಿ ಅವರ ದಿನಾಚರಣೆಯನ್ನ ನಾವು ಆಚರಣೆ ಮಾಡ್ತಾ ಇದೀವಿ. ನಾವು ಕಳೆದ 10-15 ವರ್ಷಗಳಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಾರಾಣಿ ಕೆಂಪನಂಜಮ್ಮಣ್ಣಿ ಅವರ ದಿನಾಚರಣೆ ಮಾಡ್ತಾ ಇದ್ದೀವಿ. ತಮಗೆಲ್ಲ ಗೊತ್ತಿರಬಹುದು ವಿಚಾರ ಏನು, ಮೈಸೂರಿನ ಸಾಮ್ರಾಜ್ಯ ಇದೆ, ಇದಕ್ಕೆ ಅಡಿಪಾಯವನ್ನು ಹಾಕೊಟ್ಟಂತವರು ಮಹಾರಾಣಿ ಕೆಂಪನಂಜಮ್ಮಣ್ಣಿ ಅವರು. ಮಹಾರಾಣಿ ಕೆಂಪನಂಜಮ್ಮಣ್ಣಿ ಅವರು ಏನು 10ನೇ ಚಾಮರಾಜ ಒಡೆಯರ್, ಕೋಟೆ ಆಂಜನೇಯ ದೇವಸ್ಥಾನ ಇದೆ, ಅಲ್ಲಿ ಸ್ಟ್ಯಾಚ್ಯೂ ಇದೆ. 10ನೇ ಚಾಮರಾಜ ಒಡೆಯರ್ ಅವರ ಧರ್ಮಪತ್ನಿಯಾಗಿ ಮೈಸೂರು ರಾಜ್ಯಭಾರವನ್ನ ಮಾಡಿದ್ರು. ಆ ಬಹಳ ಚಿಕ್ಕ ವಯಸ್ಸಿನಲ್ಲಿಯೇ ಅವರ ಪತಿಯವರಾದಂತಹ 10ನೇ ಚಾಮರಾಜ ಒಡೆಯರ್ ನಿಧನರಾದ್ರಿಂದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಅವಾಗ ಬರೀ 8 ವರ್ಷ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಶಿಕ್ಷಣದ ಜೊತೆಗೆ ರಾಜನೀತಿ, ತಂತ್ರಜ್ಞ, ಆಡಳಿತವನ್ನು ಹೇಗೆ ನಡೆಸ್ಕೊಳ್ಬೇಕು ಅಂತ ಇಡೀ ದೇಶದಲ್ಲಿ ವಿಶ್ವದಲ್ಲಿಯೇ ತೋರಿಸ್ಕೊಟ್ಟಂತವರು. ಅವರು ಬೆಳೆಸಿದಂತ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಇಡೀ ಪ್ರಪಂಚದಲ್ಲೇ ಮನೆ ಮಾತಾದವರು. ಏನು ಕನ್ನಂಬಾಡಿ ಕಟ್ಟೆ ಇದೆ, ಆ ಕಾಲದಲ್ಲಿ ಕನ್ನಂಬಾಡಿ ಕಟ್ಟೆ ಮೈಸೂರು ಮಂಡ್ಯ ಭಾಗದ ಜನರಿಗೆ ಕುಡಿಲಿಕ್ಕೆ ನೀರೇ ಇರಲಿಲ್ಲ. ಆ ನೀರಿನ ಬವಣೆಯನ್ನ ತಪ್ಪಿಸ್ಬೇಕು ಅಂತ ಕನ್ನಂಬಾಡಿಯನ್ನ ಕಟ್ಟಕ್ಕೆ ಹೊರಟರು. ಅವಾಗ ಕನ್ನಂಬಾಡಿ ಕಟ್ಟಕ್ಕೆ ಹೊರಟಾಗ ಹಣಕಾಸಿನ ಮುಗ್ಗಟ್ಟಾಗಿ ಬಾಂಬೆ ಮಾರುಕಟ್ಟೆಯಲ್ಲಿ ಮೈಸೂರು ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರ ತಾಯಿ ಇವರೇ ಮಹಾರಾಣಿ ಕೆಂಪನಂಜಮ್ಮಣ್ಣಿ ಅವರು ತಮ್ಮ ಒಡವೆಗಳನ್ನೆಲ್ಲ ಕೊಟ್ಟು ಮುಂಬೈನಲ್ಲಿ ಮಾರಿ ಈ ಅದ್ಭುತವಾದ ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟಿಕೊಟ್ರು. ಹಾಗೂ ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನ, ಬೆಂಗಳೂರು ಅಂತ ನಗರಗಳಿಗೆ ಕುಡಿಯ ನೀರಿನ ದಾಹವನ್ನ ತೀರಿಸಿದ್ರು. ಅಂತವರ ಜಯಂತಿಯನ್ನ ಸರ್ಕಾರ ಜಿಲ್ಲಾಡಳಿತ ವತಿಯಿಂದ ಆಚರಿಸಬೇಕು. ಯಾವ್ದಾವ್ದೋ ಜಯಂತಿಗಳನ್ನ ಮಾಡ್ತಾರೆ. ನಮ್ಮ ಮೈಸೂರು ಕರೆದಂತ ಏನು ಆಧುನಿಕ ಮೈಸೂರು ಶಿಲ್ಪಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತ ಹೇಳ್ತೀವಿ, ಅವ್ರಿಗೆ ಜನ್ಮ ಕೊಟ್ಟಂತ ಮಹಾರಾಣಿ ಕೆಂಪನಂಜಮ್ಮಣ್ಣಿ ಅವರು, ವಾಣಿವಿಲಾಸ ಸನ್ನಿಧಾನ ಅವರು, ಇವರ ಜಯಂತಿಯನ್ನ ಸರ್ಕಾರದ ವತಿಯಿಂದ ಆಚರಣೆಯನ್ನ ಮಾಡಬೇಕು ಅಂತ ನಾವು ಇಂದು ಒತ್ತಾಯನ್ನ ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ KARNATAKA.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ರಾಣಿ ಕೆಂಪನಂಜಮ್ಮ ಅವರ ಜನ್ಮ ದಿನೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಏನು ಇವಾಗ ನಮ್ಮ ಮಹಿಳಾ ಶಕ್ತಿ ಬಹಳ ಅದ್ಭುತವಾಗಿ ನಮ್ಮ ಭಾರತ ದೇಶದಲ್ಲಿ ಹೊರಹೊಮ್ಮುತ್ತಾ ಇದೆ. ಏನಿವತ್ತು ಮಹಿಳೆಯರಿಂದ ಯಾವುದನ್ನು ಕೂಡ ಅವರು ಮಹಿಳೆಯರು ಯಾವುದಕ್ಕೂ ಕೂಡ ಎಲ್ಲನೂ ಕೂಡ ಸಾಧಿಸಬಲ್ಲರು ಅಂತ ಮಹಿಳೆಯರು ಇವತ್ತು ತೋರಿಸ್ತಿದ್ದಾರೆ. ಅಂತ ಒಂದು ಸಾಧನೆಯನ್ನು ರಾಣಿ ಕೆಂಪನಂಜಮ್ಮ ಅವರು ಆ ಕಾಲದಲ್ಲೇ ನಮ್ಮ ಮೈಸೂರಿನ ಇಡೀ ಜನಕ್ಕೆ ಮತ್ತು ನಮ್ಮ KARNATAKAದ ಎಲ್ಲಾ ಜನತೆಗೆ ಸೇರಿ ಒಂದು ಏನು ನಮ್ಮ KRS ಇದೆ, ಆ KRS ಕಟ್ಟಲಿಕ್ಕೆ ಆ ಕಾಲದಲ್ಲೇ ಅವರು ಕಾರಣಕರ್ತರಾಗಿದ್ದಾರೆ. ಅಂತ ರಾಣಿಯವರ ಒಂದು ಜನ್ಮದಿನಾಚರಣೆ ಆಚರಿಸ್ತಾ ಇರೋದು ಬಹಳ ಒಂದು ಒಳ್ಳೆಯ ಸಂಗತಿ. ಇವಾಗ ನಮ್ಮ ಲೋಕೇಶ್ ಗೌಡರು ಹೇಳ್ತಾರ, ಅವರ ಒಂದು ಜನ್ಮ ದಿನಾಚರಣೆಯನ್ನು KARNATAKA ರಾಜ್ಯ ಸರ್ಕಾರದಿಂದ ಆಚರಿಸಬೇಕು ಅಂತ ನಾವು ಕೂಡ ಈ ಮೂಲಕ ಆಗ್ರಹಿಸ್ತಾ ಇದ್ದೇವೆ. ಎಲ್ರಿಗೂ ನಮಸ್ಕಾರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.